ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಏನಾದರೂ ಮಾಹಿತಿನ ತಿಳ್ಕೊಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡಿ. ಹಾಗೂ ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ ಹಾಗೂ ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ, ನನಗೆ ಬಂದಂಥ ಕೆಲವೊಂದು ಮಾಹಿತಿಗಳು, ಕೆಲವೊಂದು ಮೆಸೇಜ್ಗಳನ್ನ ನೋಡಿದಾಗ ತಿಳಿಬೇಕಾದಂಥ ಮಾಹಿತಿ ಏನಪ್ಪ ಅಂದರೆ, ಎಷ್ಟೋ ಜನ ಕೇಳಿದ್ದಾರೆ ಏನಂತ ಅಂದರೆ, ಒಂದು ರಾಜ್ಯಯೋಗದ ವಿಚಾರ. ಅಂದರೆ ನನ್ನ ಒಂದು ಹಿಂದಿನ ನನ್ನ ವಿಚಾರದಲ್ಲೇ ಹೇಳಿದೆ, ಒಂದು ವೈಶಾಖ ಮಾಸ, ಶ್ರಾವಣ ಮಾಸ ಹಾಗೂ ಕಾರ್ತಿಕ ಮಾಸ, ಈ ತಿಂಗಳಿನಲ್ಲೇ ನಮಗೆ ಈ ವರ್ಷ ಮೊದಲನೇದಾದ ಈ ವರ್ಷದಲ್ಲೇ ಮುಂಚಿತವಾಗಿ ಹಬ್ಬ ಒಂದು ವೈಶಾಖ ಮಾಸ ಬಂದಿದೆ. ಎಂದು ವೈಶಾಖ ಅಂದರೆ 19ನೇ ತಾರೀಕು ಜನವರಿಯಿಂದ 17ನೇ ತಾರೀಕು ಫೆಬ್ರವರಿ ತನಕನೂ ವೈಶಾಖ ಮಾಸ ಇರುತ್ತೆ. ಪ್ರತಿ ವರ್ಷ ಒಂದು ಜನವರಿಯ ಕೊನೆಯ ಭಾಗದಲ್ಲಿ ಹಬ್ಬ ಆಚರಣೆ ಬರ್ತಾ ಇತ್ತು, ಅಂದರೆ ವೈಶಾಖ ಮಾಸ ಪ್ರಾರಂಭವಾಗ್ತಾ ಇತ್ತು. ಆದರೆ ಈ ವರ್ಷ ವೈಶಾಖ ಮಾಸವು ಮುಂಚಿತವಾಗಿ ಪ್ರಾರಂಭವಾಗಿದೆ. ಆ ಒಂದು ಕಾರಣಾಂತರಕ್ಕೆ ನಮಗೆ ಈ ಮಾಸ ಅಂದರೆ ಈ ಸಮಯ ಅಂದರೆ ಈ ಒಂದು ಗುದ್ಲಿ ಪೂಜೆ ಆಗಿರ್ಬೋದು, ಒಂದು ಗೃಹ ಪ್ರವೇಶ ಆಗಿರ್ಬೋದು, ಒಂದು ಮೋಲ್ಡ್ ಹಾಕುವಂಥ ವಿಚಾರ ಆಗಿರ್ಬೋದು, ಬಾಗಿಲು ಇಡುವಂಥ ವಿಚಾರ ಆಗಿರ್ಬೋದು. ಈ ವರ್ಷದಲ್ಲಿ ನಮಗೆ ವೈಶಾಖ ಮಾಸದ ಒಂದು ರಾಜ್ಯಯೋಗ ಎಂದು ಇದೆ, ಯಾವ ಸಮಯದಲ್ಲಿ ಇದೆ ಅನ್ನೋದಾದರೆ, ಅಂದರೆ ನಿಮಗೆ ತಮಗೆಲ್ಲ ಮುಹೂರ್ತದ ವಿಚಾರವನ್ನು ಈ ಒಂದು ವಿಡಿಯೋಲಿ ತಿಳಿಸ್ತಾ ಇದ್ದೀನಿ ನೋಡಿ. ಇಂದಿನ ವರ್ಷದಲ್ಲಿ ಅಂದರೆ ವೈಶಾಖ ಮಾಸದಲ್ಲಿ 3 ಡೇಟ್ಸು ಇದೆ. ಅಂದರೆ 21ನೇ ತಾರೀಕು ಬುಧವಾರ, 23 ಶುಕ್ರವಾರ, 25 ಭಾನುವಾರ ಹಾಗೂ ಒಂದು 30ನೇ ತಾರೀಕು ಇಲ್ಲಿ 50-50 ಆಗತ್ತೆ, ಅಂದರೆ 50-50 ಭಾಗದ ಫಲ ಇರುತ್ತೆ. ಈ 4 ದಿನಗಳಲ್ಲಿ ಅಷ್ಟೇ ನಮಗೆ ಒಂದು ಗುದ್ದಲಿ ಪೂಜೆ ಹಾಗೂ ಒಂದು ಗೃಹ ಪ್ರವೇಶ, ಅಂದರೆ ಗೃಹ ಪ್ರವೇಶವನ್ನು ಮಾಡುವಂಥ ವಿಚಾರ ಬರುತ್ತೆ. ಹಾಗೂ ತಮಗೆ ತಿಳಿಯಬೇಕಾದದ್ದು ಏನಪ್ಪ ಅಂದರೆ ಮೋಲ್ಡು ವಿಚಾರನೂ ಬರುತ್ತೆ ಹಾಗೂ ಬಾಗಿಲು ಇಡುವಂಥ ಸಮಯ ಬರುತ್ತೆ. ಆದರೆ ಈ ಇಷ್ಟೇ ಒಂದು ತಾರೀಕುಗಳು ಮಾತ್ರನೇ ಇರುವಂಥದ್ದು. ಇದರ ಮೇಲೆ ಈ ಎಷ್ಟೋ ಜನ ಏನಪ್ಪ ಮಾಡ್ತಾರೆ ಅಂದರೆ ವೈಶಾಖ ಮಾಸದ ಅಂದರೆ ಶುಕ್ಲ ಪಕ್ಷದಲ್ಲಿ ಮಾಡೋದನ್ನು ಬಿಟ್ಟು ಕೃಷ್ಣ ಪಕ್ಷದಲ್ಲಿ ಮಾಡ್ತಾರೆ. ಆದರೆ ನಮಗೆ ರಾಜಯೋಗ ಅನ್ನೋಂಥದ್ದು ಬರೋದು ಯಾವಾಗಪ್ಪ ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲೇ ಮಾತ್ರನೇ ಹೊರತು ಕೃಷ್ಣ ಪಕ್ಷದಲ್ಲಿ ಅಲ್ಲ. ಹಾಗಾಗಿ ಎಂದು ಶುಕ್ಲ ಪಕ್ಷವಿರೋದು ಅಂದ್ರೆ, ಹಾಗಾಗಿ ನಿಮಗೆ ಶುಕ್ಲ ಪಕ್ಷ ಎಷ್ಟು ದಿನ ಅಂದರೆ ಒಂದು ಜನವರಿ 19ನೇ ತಾರೀಕಿಂದ ಒಂದು ಫೆಬ್ರವರಿ 1ನೇ ತಾರೀಕಿಗೆ ಲಾಸ್ಟ್ ಆಗುತ್ತೆ. ಅಂದರೆ 1ನೇ ತಾರೀಕು ಬಂದು ಹುಣ್ಣಿಮೆ ಅಂದರೆ ಪೂರ್ಣಿಮೆ ಅಂತ ಬರುತ್ತೆ. ಹಾಗಾಗಿ 19ನೇ ತಾರೀಕಿಂದ 1ನೇ ತಾರೀಕೊಳಗೆ ಯಾರು ಗೃಹ ಪ್ರವೇಶವನ್ನು ಮಾಡ್ಕೋಬೇಕು, ಗುದ್ದಲಿ ಪೂಜೆ ಮಾಡ್ಕೋಬೇಕು, ಇವರು ಮಾಡ್ಕೋಬೇಕಾಗತ್ತೆ. ಆದರೆ ಒಂದು ಮೋಲ್ಡಿನ ವಿಚಾರ ಹಾಗೂ ಹೊಸ್ಲು ತಲಬಾಗ್ಲನ್ನು ಇಡುವಂಥ ವಿಚಾರ, ಅಂದರೆ ತಲಬಾಗ್ಲು ಕೂಡ ನಾವು ರಾಜಯೋಗದಲ್ಲೇ ಇಡಬೇಕಾಗತ್ತೆ ಹೊರತು ಬೇರೆಯ ಸಮಯದಲ್ಲಿ ಇಡಬಾರದು. ತಮಗೆ ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ ಯಾವ ಕಾರಣಾಂತರವಾಗಿ ಇಡಬೇಕು ಅನ್ನತಕ್ಕಂಥದ್ದು. ಇಲ್ಲಿ ಮುಹೂರ್ತದ ವಿಚಾರವನ್ನು ಅಂತ ಹೇಳಿದೆ. ಆದರೆ ಇದರಲ್ಲಿ ನಾನು ನಿಮಗೆ ಸಮಯನ ಎಂದಿಗೂ ನಾನು ತಿಳಿಸಿಲ್ಲ. ಯಾವ ಒಂದು ಕಾರಣಕ್ಕೆ ಅಂದರೆ ಒಂದು ಈ ಏನು ಸಮಯ ಒಂದು ತಾರೀಕು ಅನ್ನೋದಿದೆಯೋ ಅದು ತಾರಾಬಲವನ್ನು ನಾವು ನೋಡ್ತೀವಿ. ಅಂದರೆ ನಿಮಗೆ ಯಾವ ತಾರಾಬಲ ಎಂದು ಯಾವ ದಿನದಲ್ಲಿ ಇದೆ, ಚಂದ್ರ ಬಲವಿದೆಯಾ ಹಾಗೂ ಶನಿಯ ಬಲವಿದೆಯಾ, ಗುರು ಬಲ ಇದೆಯಾ, ಇಷ್ಟು ಬಲಗಳನ್ನ ನೋಡಿಕೊಂಡು ನಾವು ಪಂಚಗಳನ್ನ ನೋಡಿ ಲಗ್ನ ಮುಹೂರ್ತವನ್ನು ಇಡುವಂಥದ್ದು. ಹಾಗಾಗಿ ನನಗೆ ಒಂದು ಏನು ಮೆಸೇಜ್ ಯಾರೋ ಒಬ್ರು ಮೆಸೇಜ್ ಕಳಿಸಿದ್ರು, ಗುರುಗಳೇ ನಮಗೆ ಯಾವಾಗ ಒಂದು ಸಮಯ ಬರುತ್ತೆ ಒಂದು ಗುದ್ಲಿ ಪೂಜೆಗೆ ಅಂತ ಕೇಳಿದ್ರು. ಹಾಗಾಗಿ ಈ ವಿಚಾರವನ್ನು ನಿಮಗೆ ತಾರೀಕು ಮಾತ್ರ ತಿಳಿಸಿದ್ದೀನಿ. ಯಾವ ಸಮಯ ಏನು ಅನ್ನೋದು ತಮಗೆ ಬೇಕು ಅನ್ನೋದಾದ್ರೆ ನಿಮ್ಮ ಡೇಟು, ಟೈಮಿಂಗ್ಸು, ಹುಟ್ಟಿದ ಪ್ಲೇಸು ನಿಮಗೆ ಅದು ಏನಂದ್ರೆ ನಿಮ್ಮ ನಿಮ್ಮ ಜಾತಕಾನುಸಾರ ನಿಮಗೆ ಒಂದು ಲಗ್ನದ ಒಂದು ಮುಹೂರ್ತವನ್ನು ನಾವು ಇಡುವಂಥದ್ದು. ಹಾಗಾಗಿ ನೀವು ಯಾರೇ ಒಬ್ಬ ಒಂದು ಜ್ಯೋತಿಷ್ಯವನ್ನು ಕಲಿತಂಥ ವ್ಯಕ್ತಿಗಳ ಹತ್ರ ನೀವು ತಿಳ್ಕೊಬೇಕು ಅಂದ್ರೂ ಈ ಸಮಯದಲ್ಲಿ ಅಂದರೆ ಮಾಘ ಮಾಸದ ಈ ನಾನು ಏನು ಕೊಟ್ಟಿದ್ದೀನಲ್ಲ ಡೇಟ್ಸು, ಆ ಡೇಟ್ಸಲ್ಲಿ ನಿಮಗೆ ಒಂದು ಗುದ್ದಲಿ ಪೂಜೆ ಈ ಥರನ ಮಾಡ್ಕೊಬೇಕಾಗಿರುತ್ತೆ ಹೊರತು ಅದು ಮುಂದಿನ ದಿನಗಳಲ್ಲಿ ಬರಲ್ಲ. ಹಾಗಾಗಿ ಈ ಸಮಯದಲ್ಲಿ ಅವ್ರಿಗೆ ನೀವು ಏನು ಸೀಮಿತವಾಗಿ ಏನು ಸಮಯ ಕೊಡ್ತಾರೋ ಒಂದು ಕ್ಲಾಸ್ ವೆರಿಫಿಕೇಶನ್ ಮಾಡಿಕೊಂಡು ಪೂಜೆಯನ್ನು ಮಾಡಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ಮಾಹಿತಿ ತಮ್ಗೇನಾದ್ರು ಸತ್ಯ ಅನ್ಸಿದ್ರೆ ನಿಮ್ಮ ಬಂಧು ಮಿತ್ರರು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ನೀವೇನಾದ್ರು ತಾವು ಜಾತಕವನ್ನು ಕೇಳಬೇಕು ಅಂದರೆ ಈ ನನ್ನ ಮೇಲೆ ಕಂಡು ಬರುತ್ತಾ ಅಂತ ನಂಬರ್ಗೆ ನಿಮ್ಮ ಒಂದು ಹೆಸರು, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ನ ಕಳಿಸಿ ಹಾಗೂ ನಿಮ್ಮ ಫೋಟೋನು ವಾಟ್ಸಪ್ ಮಾಡಿ ಅನ್ನೋತ್ತ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ.